ನಮಸ್ಕಾರ ಎಲ್ಲರಿಗೂ, VegRuchiಗೆ ಸ್ವಾಗತ. ಇವತ್ತು ನಾವು ಈ ತೋರ್ಸಾಕತ್ತೀನಲ್ರಿ, ಇದ್ರದ್ದು ನಾಲ್ಕು ಥರದ್ದು ಚಟ್ನಿ ಪುಡಿ ಮಾಡ್ಕೊಳ್ಳೋಂಥ. ಶೇಂಗಾ ಚಟ್ನಿ ಪುಡಿ, ಪುಟಾಣಿ ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ ಮತ್ತು ಗುರಳ್ ಚಟ್ನಿ ಪುಡಿ. ಮೊದಲು ಬರೀ ಶೇಂಗಾ ಚಟ್ನಿ ಮಾಡೋದು ಹೆಂಗಂತ ನೋಡ್ಕೊಳ್ಳೋಂಥ. ಶೇಂಗಾ ಚಟ್ನಿ ಭಾಳ ಸರಳ ಅದ. ಹುರಿದು ಶೇಂಗಾವನ್ನು ಒಂದು ಬಟ್ಲು ತೊಗೋರಿ, ಖಾರ ಪುಡಿ ಅಂದ್ರೆ ಅಚ್ಚ ಖಾರದ ಪುಡಿ, ಆಮೇಲೆ ಉಪ್ಪು, ಬೆಳ್ಳುಳ್ಳಿ, ಮೂರೇ ಮೂರು ಇದ್ರೆ ಸಾಕು. ಇದು ಒಳ್ಳನಾಗ ಮಾಡಿದ್ರೆ ಭಾಳ ಚಲೋ ಅಂತ ಹೇಳ್ತಾರೆ. ಬಟ್ ಕೆಲವೊಂದು ಸತಿ ಆಪ್ಷನ್ ಇರಂಗಿಲ್ಲ, ಒಳ್ಳ ಇರುವುದಿಲ್ಲಲ್ಲ, ಅವರು ಮಿಕ್ಸರ್ನಾಗ ಮಾಡ್ಕೋಬೋದು. ಫಸ್ಟ್ ಏನು ಮಾಡಬೇಕು, ಉಪ್ಪು, ಬೆಳ್ಳುಳ್ಳಿ ಮತ್ತು ಶೇಂಗಾನ ರುಬ್ಕೋಬೇಕು ಅಥವಾ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಖಾರ ಪುಡಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕ್ರಿ. ಒಮ್ಮೆ ಎಲ್ಲ ಹಾಕಿದ್ರೆ ಸ್ವಲ್ಪ ಡ್ರೈನೆಸ್ ಹೊಟ್ಟು ಹೊಟ್ಟು ಆಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ಖಾರ ಪುಡಿ ಲಾಸ್ಟಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊರಿ, ಚಲೋ ಮೆತ್ತಗೆ ಬರುತ್ತೆ. ನೆಕ್ಸ್ಟ್ ಪುಟಾಣಿ ಚಟ್ನಿ ಮಾಡ್ಕೊಂಡು ಬರ್ರಿ. ಪುಟಾಣಿ ಚಟ್ನಿಗೆ ಸ್ವಲ್ಪ ಕರಿಬೇವು ಬೇಕಾಗತ್ತೆ. ಕರಿಬೇವನ್ನ ನೀರಿನ ಅಂಶ ಹೋಗಲಿ ಅಂತ ಚೆನ್ನಾಗಿ ಒಲೆ ಮೇಲಿಟ್ಟು ಹುರ್ಕೊಳ್ಳಂತ. ಇದ್ರ ಜೊತೆ ಹುರಿಯುವಾಗ ಸ್ವಲ್ಪ ಒಂದು 2 ಟೇಬಲ್ ಸ್ಪೂನು ಕೊಬ್ಬರಿ ಹಾಕೊಳ್ಳೋಣ. ಕೊಬ್ಬರಿ ಹಾಕ್ಕೊಂಡು ಅದನ್ನೂ ಒಂಚೂರು ಹುರ್ಕೊಳ್ಳು. ಒಂದೊಂದು ಚಮಚ ಜೀರಿಗೆ ಮತ್ತು ಧನಿಯಾ ಬೀಜ ಹಾಕ್ಕೊಂಡು ಹುರ್ಕೊಳ್ಳು. ಕೊತ್ತಂಬರಿ ಬೀಜ ಅಥವಾ ಧನಿಯಾ ಅದನ್ನೂ ಒಂದೊಂದು ಚಮಚ ಹಾಕ್ಕೊಂಡು ಚಂದಂಗೆ ಘಮ ಘಮ ವಾಸ ಬರುವಂಗೆ ಹುರಿದು ತಕೊಂಬಿಡಬೇಕು. ತಕ್ಕೊಂಡು ಪುಟಾಣಿ ಒಳಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೂ ಏನಿಲ್ಲ, ಎಲ್ಲ ಸೇಮೇ ರೀ. ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ ಹಾಕೋಬೇಕು. ಇಲ್ಲ ಹಾಕೊಂಡೆ ನೋಡಿರಿ. ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಒಂದು ಚಮಚ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಹಾಕೋದ್ರಿಂದ ಪುಟಾಣಿ ಹಿಂಡಿ ಚಂದ ಕಲರ್ ಬರುತ್ತೆ. ಪುಟಾಣಿ ಹಿಟ್ಟಿಗೆ ಮತ್ತು ಖಾರ ಸರಿಯಾಗಿ ಅಂಟ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕೋಬೇಕ್ರಿ, ಇಲ್ಲಾಂದ್ರೆ ಬಿಳಿ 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 ಆಗ್ಬಿಡುತ್ತೆ ಚಟ್ನಿ, ಸರಿ ಬರೋದಿಲ್ಲ. ಇದೊಂಥರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅನ್ಕೋರಿ. ನೋಡಿರಿ ಎಷ್ಟು ಚಂದ ಆಗುತ್ತೆ ಇದು, ಇಲ್ಲಾಂದ್ರೆ ಆಗೋದಿಲ್ಲ ಹಿಂಗೆ. ನೆಕ್ಸ್ಟ್ ಗುರೆಳ್ಳು ಚಟ್ನಿ ಮಾಡ್ಕೊಂಡು ಬರ್ರಿ. ಗುರೆಳ್ಳು ಚಟ್ನಿನೂ ಹಂಗೆ ರೀ. ಇದನ್ನೇನಿಲ್ಲ, ಗುರೆಳ್ಳನ್ನ ಚಂದಂಗೆ ಕಂಪಗೆ ಹುರಿಬೇಕು, ಅಂದ್ರೆ ಅಳ್ಳಾಗುವಂಗೆ ಹುರಿಬೇಕು. ಗುರೆಳ್ಳು ಪಾಪ್ ಆಗುವವರೆಗೂ ಚಂದಂಗೆ ಘಮ ಘಮ ಅಂತ ವಾಸ ಬರೋವರೆಗೂ ಹುರ್ಕೋಬೇಕು. ಗುರೆಳ್ಳು ಒಂದೇ ಹಾಕಿದ್ರೆ ಚಟ್ನಿ ಸ್ವಲ್ಪ ಹೊಟ್ಟು ಹೊಟ್ಟು ಥರ ಆಗುತ್ತೆ, ಡ್ರೈ ಆಗುತ್ತಂತ ಒಂದೆರಡು ಚಮಚ ನೀವು ಇದಕ್ಕೆ ಬಿಳಿ ಎಳ್ಳು ಹಾಕೋರಿ. ಸ್ವಲ್ಪ ಹುರ್ಕೊಂಡು ಬಿಳಿ ಎಳ್ಳು ಹಾಕ್ಕೊಂಡು ಚಟ್ನಿ ಮಾಡಿದ್ರೆ ಚಟ್ನಿ ಸಾಫ್ಟ್, ಒಂಥರ ಟೇಸ್ಟ್ನು ಡಿಫ್ರೆನ್ಸ್ ಆಗುತ್ತೆ. ಬರೀ ಗುರೆಳ್ಳು ಹುರ್ಕೊಂಡ್ರೆ ಅಷ್ಟು ಟೇಸ್ಟ್ ಸರಿ ಬರೋದಿಲ್ಲ. ಸೊ ಅದಕ್ಕೆ ಒಂದೆರಡು ಚಮಚ ಎಳ್ಳು ಹಾಕ್ಕೊಂಡು ಚಟ್ನಿ ಮಾಡ್ಕೋದು. ಇದನ್ನೂ ಅಷ್ಟೇ ರೀ, ಸೇಮ್. ಇದಕ್ಕೂ ಅಚ್ಚ ಖಾರದ ಪುಡಿ, ಬೆಳ್ಳುಳ್ಳಿ, ಉಪ್ಪು, ಒಂದಿಷ್ಟು ಎಳ್ಳು ಇಷ್ಟು ಹಾಕಿದ್ರೆ ಸಾಕು, ಪರ್ಫೆಕ್ಟ್ ಚಟ್ನಿ ರೆಡಿ ಆಗ್ತೈತಿ. ಇಲ್ಲಿ ನೋಡಿರಿ, ಒಂದು 2 ಚಮಚ ಎಳ್ಳು ತೊಗೊಂಡು ನಾನು. ಎಳ್ಳನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊರಿ. ಬೆಚ್ಚಗೆ ಮಾಡಿಕೊಂಡು ಹಾಕೋಬೇಕು. ಹಸಿ ಎಳ್ಳು ಹಾಕಿದ್ರೆ ಅಷ್ಟು ಸರಿ ಬರೋದಿಲ್ಲ, ಸ್ವಲ್ಪ ಹುರ್ಕೊಂಡು ಹಾಕೊಂಡ್ರೆ ಚಲೋ ಇರ್ತೈತಿ. ಇವೆಲ್ಲ ಹೆಣ್ಮಕ್ಳ ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ಹೇಳ್ತಾರೆ. ಹಾರ್ಮೋನಲ್ ಬ್ಯಾಲೆನ್ಸ್ಗೆ ತುಂಬ ಒಳ್ಳೆಯ ಆಹಾರ ಇವು. ಗುರೆಳ್ಳು, ಅಗಸಿ, ಶೇಂಗಾ ಹೃದಯದ ಆರೋಗ್ಯಕ್ಕೆ ಇವನ್ನೆಲ್ಲ ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ದಿನಾನೂ ಸೇವಿಸ್ಕೊಂತಿದ್ರೆ ನಮ್ಮ ಆರೋಗ್ಯ ಚಲೋ ಇರುತ್ತೆ, ಹಾರ್ಮೋನುಗಳ ಆರೋಗ್ಯ ಚಲೋ ಇರುತ್ತೆ ಅಂತ ಹೇಳ್ತಾರೆ. ನೋಡಿರಿ, ಇಲ್ಲಿ ನಾನು ಉಪ್ಪು, ಬೆಳ್ಳುಳ್ಳಿ, ಎಳ್ಳು, ಗುರೆಳ್ಳು, ಖಾರದ ಪುಡಿ ಹಾಕ್ಕೊಂಡೆ. ಈ ಗುರೆಳ್ಳು ಚಟ್ನಿಗೆ, ಶೇಂಗಾ ಚಟ್ನಿಗೆ, ಅಗಸಿ ಚಟ್ನಿಗೆ ಕರಿಬೇವನ್ನು ಹಾಕೊಳ್ಳೋದಿಲ್ಲ, ಅದು ಅಷ್ಟು ಸೆಟ್ ಆಗೋದಿಲ್ಲ ರೀ, ಹಸಿ ಇರುತ್ತಲ್ಲ. ನಿಮ್ಗೆ ಹಾಕ್ಕೊಳ್ಳೇಬೇಕಂದ್ರೆ ಸ್ವಲ್ಪ ಹುರಿದು ಹಾಕೋರಿ. ಈಗ ಅಗಸಿನ ಹುರಿಯೋದೇ ಮಹತ್ವ ರೀ. ಇದು ಅಳ್ಳಾಗುವಂಗೆ ಹುರಿದ್ರೆ ಟೇಸ್ಟ್ ಬರುತ್ತೆ, ಅಳ್ಳಾಗುವಂಗೆ ಹುರಿಲಿಲ್ಲ ಅಂದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಇವು ಅಗಸಿ ಅಳ್ಳಾಗಬೇಕಂದ್ರೆ 1-2 ಚಮಚ ನೀರು ಹಾಕಿ ಇದನ್ನು ಸ್ವಲ್ಪ ಒದ್ದಿಗತೆ ಮಾಡಿಕೊಂಡು ಹುರ್ಕೋಬೇಕು. ಹುರ್ಕೊಂಡ್ರೇ ಅಳ್ಳಾಗತ್ತೆ ರೀ. ಹಂಗೆ ಒಣ ಅಗಸಿ ಹುರಿದ್ರೆ ಅಳ್ಳಾಗೋದಿಲ್ಲ. ಇದು ನಾವು ನಮ್ಮ ಮನೆಯೊಳಗೆ ಯೂಸ್ ಮಾಡೋ ಟ್ರಿಕ್ ಇದು. ಬೇರೆಯವ್ರು ಹೆಂಗೆ ಮಾಡ್ತಾರಂತ ನಂಗೆ ಗೊತ್ತಿಲ್ಲ, ಬಟ್ ನಾವು ಹಿಂಗೆ ಮಾಡೋದ್ರಿಂದ ಅಗಸಿ ಪ್ರತಿಯೊಂದು ಅಗಸಿನೂ ಚಂದಂಗೆ ಅಳ್ಳಾಗುತ್ತೆ. ಒಂದು 10ರಿಂದ 15 ನಿಮಿಷ ಟೈಮ್ ಬೇಕಿದು ಹುರಿಯಾಕ. ಸ್ಲೋ ಆಗಿ ಇಟ್ಟು ಚೆನ್ನಾಗೆ ಹುರಿರಿ. ಪಟ್ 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 ಅಂತ ಎಲ್ಲನೂ ಸಿಡ್ಯಾಕೆ ಶುರು ಆಗುತ್ತಾ. ಅವಾಗ 1-2 ನಿಮಿಷ ಪ್ಲೇಟ್ ಮುಚ್ಚಿ ಇಡ್ರಿ. ತಾನು ಅಳ್ಳಾದ್ಮೇಲೆ ತೆಗೆದು ಸೇಮ್ ಅದೇ ಥರ ಚಟ್ನಿನ ಮಿಕ್ಸರ್ಗೆ ಹಾಕೊಂಬಿಡೋದು. ಖಾರದ ಪುಡಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ, ಅಗಸಿ ಬೀಜ ಹಾಕಿ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ರೆ ಅಗಸಿ ಚಟ್ನಿನೂ ರೆಡಿ ರೀ. ನಿಮ್ಗೆ ಈ ಚಾನಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಗಸಿನೂ ಭಾಳ ಒಳ್ಳೇದಂತ ಹೇಳ್ತಾರೆ ಆರೋಗ್ಯಕ್ಕೆ. ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತಾ, ಹಾರ್ಮೋನಲ್
ಆರೋಗ್ಯವನ್ನು ಮೇಂಟೈನ್ ಮಾಡ್ತೈತೆ ಅಂತ ಹೇಳ್ತಾರೆ ಅಗಸಿನ. ಹಿಂಗೆ ನೋಡಿರಿ, ಸ್ಲೋ ಆಗ ಸ್ವಲ್ಪ ಸಮಯ ಕೊಟ್ಟು ಹುರ್ಕೋರಿ. ಅಂದ್ರೆ ಚೆನ್ನಾಗಿ ಅಳ್ಳಾಗಿ ಹುರಿದ್ರನ ಅಗಸಿ ಹಿಂಡಿ ಟೇಸ್ಟ್ ಚಲೋ ಬರ್ತೈತಿ. ಇಲ್ಲಾಂದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಇದು ಹಸಿ ಹಸಿ ವಾಸನೆ ಅನಿಸುತ್ತೆ ನಿಮಗೆ. ಆಮೇಲೆ ಭಾಳ ದಿನವೂ ಇಟ್ಕೊಂಡು ತಿನ್ನೋಕ್ಕೂ ಆಗೋದಿಲ್ಲ. ಎಲ್ಲ ಚಟ್ನಿ ಪುಡಿನೂ ನೀವು ಮಿನಿಮಮ್ 15 ಡೇಸ್ ಆರಾಮಾಗಿ ತಿನ್ಬೋದು. ಮಿನಿಮಮ್ 1 ಮಂತ್ವರೆಗೂ ತಿನ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿ ಹುರಿದು ಸರಿಯಾಗಿ ಮಾಡಿದರೆ ಕೆಡುವಂಥ ಚಾನ್ಸೇ ಇಲ್ಲ. ನೀವು ಟ್ರಾವೆಲಿಂಗ್ ಟೈಮ್ನಾಗ ಅಥವಾ ಎಲ್ಲರೇ ನೀವು ಊರಿಗೆ ಹೋಗುವಾಗ ಮನೆಯೊಳಗೆ ಮಾಡಿಟ್ರೆ ಪರ್ಫೆಕ್ಟ್ ಇದು. ಇದು ಅನ್ನಕ್ಕೂ ಚಲೋ ಅನ್ಸ್ತಾವೆ ರೀ ಚಟ್ನಿ ಪುಡಿ, ಚಪಾತಿಗೆ ಚಲೋ ಅನ್ಸ್ತಾವೆ. ಚಟ್ನಿ ಪುಡಿ ಚಪಾತಿ is the best combination ಅಂತ ಹೇಳ್ತೀನಿ ನಾನು. ಅನ್ನದ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಗಸಿ ಚಟ್ನಿ. ಯಾವುದ್ರ ಜೊತೆನೂ ನೀವು ದೋಸೆ ಜೊತೆ ತಿನ್ಬೋದು, ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ಸ್ ಇವು. 15-20 ದಿವಸ ನೀವು ಹೊರಗಡೆನೇ ಸ್ಟೋರ್ ಮಾಡಿಟ್ರೂ ಹಾಳಾಗೋದಿಲ್ಲ. ಯಾಕಂದರೆ ಇಲ್ಲಿ ನಾವು ಪರ್ಫೆಕ್ಟಾಗಿ ರೋಸ್ಟ್ ಮಾಡಿ ಪರ್ಫೆಕ್ಟಾಗಿ ಎಲ್ಲಿಯೂ ಹಸಿ ಅಂಶ ಇರೋ ಪದಾರ್ಥನ ನಾವು ಹಾಕ್ಲಾರ್ದೆ ಚಟ್ನಿ ಪುಡಿ ಮಾಡಿರ್ತೀವಲ್ಲ, ಸೊ ನೀವು ಒಂದು ತಿಂಗ್ಳುಗಟ್ಟಲೆ ಇಟ್ಟರೂ ಕೆಡೋದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.